ಎಲ್ಲ ರೈತ ಬಾಂಧವರಿಗೆ ನಮಸ್ತೆ. ನನ್ನ ಹೆಸರು ನಟರಾಜ್ ಅಂತ, ಇಲ್ಲೇ ಎತ್ತಿನ ಬೂದ್ಯಾಳು, ಬಳ್ಳಾರಿ ತಾಲೂಕು, ಬಳ್ಳಾರಿ ಜಿಲ್ಲೆ. ಈಗ ಮೊದಲಿಗೆ ನಾನು ಪ್ರತಿ ವರ್ಷ ಸೋನಾ ಮಸೂರ ಎನ್ನುವಂತಹ ಒಂದು ತಳಿಯನ್ನು ಬಳಸ್ತಾ ಇರ್ತೀನಿ. ಅಕ್ಕಿ, ಇದು ನೆಲ್ಲು. ನನಗೆ ಕೊನೆಗೆ ಅಲ್ಲಿ ಸಸಿಯನ್ನು ಒಂದೇ ಹತ್ರ ಹಾಕಿದಾಗ ಸರಿಯಾಗಿ ನಾಟಿ ಆಗಲಿಲ್ಲ. ಅದೇ ಸಸಿ ತಗೊಂಡು ಬಂದು ಹಾಕಿದೆ.
ಎಷ್ಟು ಎಕರೆಗೆ ಹಾಕಿದ್ರಿ ಸರ್ ಸಸಿ ಮಡಿ?
ನಾನು ಒಂದೂವರೆ ಎಕರೆಗೆ, ಐದು ಎಕರೆಗೆ ಹಾಕಿದ್ರೆ ಬರೀ ಒಂದೂವರೆ ಎಕರೆಗೆ ಬಂತು.
ಅಂದರೆ ಐದು ಎಕರೆ ಸಸಿ ಮಡಿ ಮಾ ಹಾಕಿದ್ರಿ.
ಐದು ಎಕರೆಗೆ ಸಸಿ ಮಡಿ ಹಾಕಿದ್ವಿ, ಐದು ಎಕರೆಗೆ ಆಗಷ್ಟು.
ಓಕೆ ಓಕೆ
ನಾನು ಅದನ್ನು ತಗೊಂಡು ಬಂದು ಹಚ್ಚಿದ್ರೆ ಬರೀ ಒಂದೂವರೆ ಎಕರೆಗೆ ಆಯಿತು.
ಓಕೆ.
ಇದು ಕೂಡ ಬರುತ್ತೆ ಇಲ್ಲ ಅಂತ ನಾನು ಆಲೋಚನೆ ಮಾಡ್ತಾ ಇದ್ದೆ. ಆ ಸಸಿ ನಾನು ಕುಚ್ಚು ಕುಚ್ಚು ಹಚ್ಚಿದಾಗ ಬರೀ ಒಂದೊಂದೇ ಬಂದಿತ್ತು. ನಾನೇನು ಮಾಡಿದೆ, ಇದೇನು ಬಿಡು ಅಂತೇಳಿ ಒಂದು ವಾರ ನೋಡೋಣ ಅಂತೇಳಿ ಸುಮ್ಮನೆ ಆಗಿದ್ದೆ. ಇದನ್ನೆಲ್ಲ ಅದನ್ನು ಹದ ಮಾಡಿ ಮತ್ತೆ ಇದಕ್ಕೆ ಏನಾದರೂ ಪುಂಡೆ ಪಲ್ಯ ಇಲ್ಲಾಂದರೆ ಬೆಂಡೆಕಾಯಿ ಹಾಕೋಣ ಅಂತಿದ್ದೆ. ಅದೇ ಟೈಮ್ನಲ್ಲಿ ಮಾರ್ಸ್ ಕೇರ್ ಇಂಡಿಯಾ ಪ್ರಾಡಕ್ಟ್ ಲಿಮಿಟೆಡ್ನವರು ಸುಧೀರ್ ಸರ್ ಅಂತ ಬಂದರು. ಅವ್ರು ಬಂದ ತಕ್ಷಣ ಈ ಬೆಳೆ ಹೆಂಗಾಯ್ತಂದರೆ, ಅವರು ಕೇವಲ ಗೊಬ್ಬರದಲ್ಲಿರುವಂತಹ ಅವರ ಔಷಧಿ ರೀತಿಯಾಗಿ ಕೊಟ್ಟರು ಬಾಟ್ಲಿಗಳು. ಅದು ನಾನು ಇಂಥ ಡ್ರಾಮಾ ಕೇರ್ಗಳನ್ನು ಬಿಟ್ಟು ಆರ್ಗಾನಿಕ್ ಎನ್ನುವಂಥ ಭಾಳ ಬಳಸಿದೆ. ಹಿಂಗೆ ಬರುತ್ತಂತೆ ನಾನು ಅಂದ್ಕೊಂಡಿದ್ದಿಲ್ಲ. ಇವರು ಯಾವಾಗ ಬಂದು ನಾಲ್ಕು ಸಲಿಗೆ ಔಷಧಿ ಕೊಟ್ಟರು ಈ ಬೆಳೆನೇ ಭಾಳ ಉತ್ತಮವಾಗಿ ಬಂತು. ಯಾಕಂತಂದರೆ ನಾನು ಇದನ್ನು ಇದನ್ನು ಅಳಿಸುವ ಸಂದರ್ಭದಲ್ಲಿ ಆ ಸುಧೀರ್ ಸರ್ ಎನ್ನುವರು ಬಂದು ಇದನ್ನೆಲ್ಲ ನನಗೆ ಈ ಥರ ಬರೋಕೆ ಅವರೇ ಕಾರಣ. ನೋಡಿ ಎಷ್ಟು ಉದ್ದ ಇದೆ ತೆನೆ, ಎಷ್ಟು ಬಡ್ಡೆ ಇದೆ ನೋಡ್ರಿ, ಬಡ್ಡೆ ಎಷ್ಟು ಅಗಲ ಇದೆ ನೋಡ್ರಿ ಬಡ್ಡೆ. ಇದು ನೋಡ್ರಿ ಎಷ್ಟು ಉದ್ದ ಇದೆ ಇದು. ಈ ಉದ್ದ ನಮ್ಮ ನಾವು ಸುಗ್ಗಿಯಲ್ಲೂ ಕೂಡ ನೋಡಲ್ಲ, ಆ ಥರ ಉದ್ದ ಇದೆ ಇದು. ಇದು ಹೋಗುವ ಸಸಿ, ಆ ಸಸಿನೇ ಈ ಥರ ಬಡ್ಡೆ ಬರಂಗೆ ಮಾಡಿ ಉತ್ತಮ ಸರಿಸುಮಾರು ಏನಿಲ್ಲ ಅಂದರೆ ಒಂದೂವರೆ ಎಕರೆಗೆ ಈ ಬೇಸಿಗೆಯಲ್ಲಿ ಕೂಡ ಒಂದು ನಲವತ್ತೈದು ಐವತ್ತಾಗುವ ಸಂಭವ ಕೂಡ ಇದೆ. ನಾನು ಇಷ್ಟಾಗುತ್ತಂತ ಅಂದ್ಕೊಂಡಿದ್ದಿಲ್ಲ. ನಾನು ಇದೇ ಲಾಸ್ಟ್ ಇಯರು ಬರೀ ಮೂವತ್ತೈದು ಚೀಲ ಆಗಿದ್ವು ಇದೇ ಎರಡು ಮಡಿಗೆ. ಈ ಸಲ ಹೆಚ್ಚೆ ಹಾಕೋಣ ಅಂತ ಹಾಕಕ್ಕೆ ಹೋಗಿದೆ, ಆದರೆ ಆಗಲಿಲ್ಲ. ಎರಡು ಮರಿ ಸೇರಿ ಒಂದೂವರೆ ಎಕರೆ ಇದೆ,
ಒಂದೂವರೆ ಎಕರೆಗೆ ನಿಮ್ಗೆ ಹೋದ ಸಲ ಬರೀ ಮೂವತ್ತೈದು ಬಂದಿತ್ತು, ಈ ಸಲ ನಲವತ್ತೈದು ಬರೋ ಚಾನ್ಸ್ ಇದೆ.
ಮೂವತ್ತೈದು ಬಂದಿತ್ತು. ಈ ಸಲ ಸರಿಸುಮಾರು ನಲವತ್ತೈದು ಇಲ್ಲಾಂದ್ರೆ ಐವತ್ತು ಆಗೋ ಸಂಭವ ಕೂಡ ಇದೆ.
ಎರಡು ಮಡಿ ಸೇರಿ ಐವತ್ತು ಚಾನ್ಸ್ ಆಗುತ್ತೆ.
ಐವತ್ತು ಕಂಪಲ್ಸರಿ ಆಗುತ್ತೆ.
ಓಕೆ ಓಕೆ
ಇದು ಭಾಳ ಉತ್ತಮ ಬೆಳೆ ಅಂತ ಹೇಳ್ಬೋದು.
ಹಾಂ
ಇದನ್ನು ಬಳಸಿದ್ರೆ ಕೂಡ ಯಾವುದೇ ಲಾಸ್ ಆಗಲ್ಲ, ಯಾವುದೇ ರೋಗ ಕೂಡ ಇಲ್ಲ. ಮುಂಚೆಗೆ ಒಂದು ಎಕರೆ ಗೊಬ್ಬರಕ್ಕೊಂದೇ ಹದಿನೇಳು ಸಾವಿರ ಇಲ್ಲಾಂದ್ರೆ ಹದಿನೆಂಟು ಸಾವಿರ ಗೊಬ್ಬರಕ್ಕೆ ಹಾಕ್ತಿದ್ದೆ.
ಓಕೆ.
ಈಗ ನಾವು ಒಂದೂವರೆಗೆ ಎಕರೆಗೆ ಬರೀ ಕೇವಲ ಎಂಟು ಸಾವಿರನೇ ಆಗಿರೋದು.
ಯೂರಿಯಾ ಒಂದು ಎರಡು ಸಾವಿರ, ಹತ್ತು ಸಾವಿರದಲ್ಲಿ ನನ್ನ ಬೆಳೆ ಚೆನ್ನಾಗಿ ಬಂತು. ನನಗೆ ರ ದುಡ್ಡು ಕೂಡ ಉಳಿತಾಯ ಆಯಿತು. ಯಾವುದೇ ಗಟ್ಟಿ ಗೊಬ್ಬರ ಇಲ್ಲದೆ ಮಾರ್ಸ್ ಕೇರ್ ಪ್ರೈವೇಟ್ ಲಿಮಿಟೆಡ್ನವರು ಪ್ರಭಾಕರ್ ಸರ್ ಬಂದು ಲಿಕ್ವಿಡ್ ಕೊಟ್ಟರು. ಆ ಲಿಕ್ವಿಡ್ನಲ್ಲಿ ಯೂರಿಯಾದಲ್ಲಿ ಮಿಕ್ಸ್ ಮಾಡಿ ಇದಕ್ಕೆ ಹಂತ ಹಂತವಾಗಿ, ಅಂದರೆ ಒಂದನೇ ಸಾರಿ, ಎರಡನೇ ಸಾರಿ, ಮೂರನೇ ಸಾರಿ, ನಾಲ್ಕನೇ ಸಾರಿ ಹಿಂಗೆ ಆ ಲಿಕ್ವಿಡನ್ನು ಬಳಸಿದಾಗ ಬಡ್ಡೆ ಬಂತು. ಅದರ ಸರಿಯಾಗಿ ಯಾವುದೇ ರೋಗಗಳು ಬರಲಿಲ್ಲ. ಆ ರೋಗಗಳ ಜೊತೆಗೆ ನಾನು ಕೇವಲ ಬರೇ ನಾಲ್ಕೇ ಸಲನೇ ಇದಕ್ಕೆ ಔಷಧಿ ಹೊಡೆದಿದ್ದು.
ಅಂದರೆ ಔಷಧಿ ಅಂದರೆ ಇದು Marscare India private limited liquid.
ಆ ಔಷಧಿಯಲ್ಲಿ Mars care ಲಿಮಿಟೆಡ್ನಲ್ಲಿ ಒಂದು, ಇನ್ನು ಈ ಉಳುಕ್ ಮಾತ್ರ ಬೇರೆ ಲಿಕ್ವಿಡನ್ನ ಬಳಸಿದ್ವಿ.
ಹ್ಞೂ
ಆದರೆ ಒಂದ್ಸಲ ಬಳಸಿದ್ವಿ.
ಅದು ಒಂದು ಸಲ ಬಳಸಿದ್ದೀರಾ? Okay okay.
ಆ ಒಂದ್ಸಲ ಬಳಸಿದಾಗ ಬಡ್ಡೆ ಕೂಡ ಚೆನ್ನಾಗಿ ಬಂತು, ಕಾಳು ಕೂಡ ಶೈನಿಂಗ್ ಚೆನ್ನಾಗಿ ಬಂತು.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ.
ಅದೇ ಅದೇ.
ಅಂದರೆ ನಾನು ಸರಿ ಸುಮಾರು ಆರು ಅಥವಾ ಏಳು ವರ್ಷ ಆಯಿತು ನಾನು ಈ ಗದ್ದೆ ಬೆಳೆಸೋಕೆ ಈ ಥರ ಯಾವಾಗಲೂ ನೋಡಿಲ್ಲ. ಬೇಸಿಗೆ ಅದು ಫಸ್ಟ್ ಆಫ್ ಆಲ್ ಬೇಸಿಗೆಯಲ್ಲಿ ಈ ಥರ ಬರುತ್ತೆ ಅಂತ ಅಂದ್ಕೊಂಡಿದ್ದಿಲ್ಲ. ಸುಗ್ಗಿಕ್ಕಿಂತ ಮಿತಿ ಮೀರಿ ಬೆಳೆ ಬಂದಿದೆ.
ಗಟ್ಟಿ ಗೊಬ್ಬರ ಏನೂ ಕೊಟ್ಟಿಲ್ಲ, ಬರೀ ಮಾರ್ಸ್ಕೇರ್ ಕಂಪ್ನಿದೇ ಕೊಳಿ.
ಇಲ್ಲ, ಬರೇ ಎಂಟು ಚೀಲ ಯೂರಿಯಾ, ಆ ಅಂದರೆ ಹಂತ ಹಂತವಾಗಿ ಒಂದನೇ ಸಲ ಎರಡು, ಮೂರನೇ ಸಲ ಎರಡು, ನಾಲ್ಕನೇ ಸಲ ಎರಡು, ಇದೇ ಥರನೇ ಹಂತ ಹಂತವಾಗಿ ಆ ಲಿಕ್ವಿಡ್ನ ಎರಡು ಚೀಲಕ್ಕೆ ಮರಳು ಮಿಕ್ಸ್ ಮಾಡಿ ಲಿಕ್ವಿಡ್ ಹಾಕಿ ಮತ್ತು ಅದು ಯೂರಿಯಾದಲ್ಲಿ ಹಾಕಿ ಮಿಕ್ಸ್ ಮಾಡಿ ಇದನ್ನೆಲ್ಲ ಗದ್ದೆ ಎಲ್ಲ ಉಗ್ತಾ ಇದ್ವಿ. ಅವಾಗ ಈ ಥರನ ಬೆಳೆ ಬಂತು. ಯಾವುದೋ ಇದು ಬೇಡ ಬಿಡಪ್ಪ ಅಂತೇಳಿ ಆಲೋಚನೆ ಮಾಡಿ ಬಿಡು ಥೋ ಎಂಥ ಕೆಲಸ ಆಯ್ತು ಅಂದಾಗ ಈ ಥರ ಅವ್ರು ಬಂದು ಪ್ರಭಾಕರ್ ಸರ್ ಬಂದರು, ಈ ಥರ ಲಿಕ್ವಿಡ್ ಕೊಟ್ಟರು, ಸ ಉತ್ತಮವಾಗಿ ಬೆಳೆ ಬಂತು. ಅಷ್ಟು ಉತ್ತಮವಾದಂತಹ ಬೆಳೆ ಬಂದದಕ್ಕೆ ಈ Mars Care limited private limited ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳುತ್ತಾ ಇಷ್ಟು ಹೇಳಲು ಇಷ್ಟಪಡ್ತಾ ಇದ್ದೀನಿ.